ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಅಕ್ರಮ ಗಣಿಗಾರಿಕೆ ಪ್ರಕರಣದ ತನಿಖೆ ವಿಳಂಬಕ್ಕೆ ಆಕ್ಷೇಪ. ಬರೋಬ್ಬರಿ ತೊಂಬತ್ತೆಂಟರಷ್ಟು ಕೇಸ್ನ ವಿಚಾರಣೆಯೇ ಆಗಿಲ್ಲ. ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಿಎಂಗೆ ಎಚ್ ಕೆ ಪಾಟೀಲ್ ಪತ್ರ. ಹಣ ಕೊಟ್ಟವರಿಗೆ ಮನೆ ಹಂಚಿಕೆ ಆರೋಪ. ಭ್ರಷ್ಟಾಚಾರದಲ್ಲಿ ಯಾರೇ ಭಾಗಿಯಾಗಿದ್ದರೂ ಕ್ರಮ. ಬಿಆರ್ ಪಾಟೀಲ್ ಆಡಿಯೋ ವಿಚಾರಕ್ಕೆ ಖಂಡ್ರೆ ಮಹದೇವಪ್ಪ ರಿಯಾಕ್ಷನ್. ರಾಜ್ಯ ರಾಜಕೀಯದ ಬಗ್ಗೆ ಅಮಿತ್ ಶಾ ಚರ್ಚೆ. ಬಿಜೆಪಿ ನಾಯಕರಿಗೆ ಒಟ್ಟಾಗಿ ಹೋಗಲು ಸೂಚನೆ. ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆ. ನಮ್ಮ ಕ್ಲಿನಿಕ್ಗೆ ಒಂದಿಲ್ಲೊಂದು ಸಂಕಷ್ಟ. ಮೂರು ತಿಂಗಳಿಂದ ಸಂಬಳ ಹಾಕದಿದ್ದಕ್ಕೆ ಆಕ್ರೋಶ. ಕೆಲಸಕ್ಕೆ ಗೈರಾಗಿ ಬಿಸಿ ಮುಟ್ಟಿಸಲು ನಿರ್ಧಾರ. israel ನಾಗರಿಕರ ಗುರಿಯಾಗಿಸಿ ಇರಾನ್ ದಾಳಿ. ಮಕ್ಕಳ ಕೇಂದ್ರದ ಮೇಲೆ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಟ್ಯಾಕ್. ತಾಯ್ನಾಡಿಗೆ ಇರಾನ್ನಿಂದ ಭಾರತೀಯರು ವಾಪಸ್. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕಿಡಿಗೇಡಿಗಳಿಂದ ಒಂದು ಅಮಾನವೀಯ ಕೃತ್ಯ ನಡೆದಿರುವಂಥದ್ದು ಬೆಳಕಿಗೆ ಬರ್ತಾ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮೂಕ ಪ್ರಾಣಿಗಳ ಮೇಲೆ ಕಿಡಿಗೇಡಿಗಳ ಅಟ್ಟಹಾಸ ಮುಂದುವರೆದಿರುವಂಥದ್ದು. ಸಿಲಿಕಾನ್ ಸಿಟಿಯಲ್ಲಿ ಮೂಕ ಪ್ರಾಣಿ ಮೇಲೆ ಅಟ್ಟಹಾಸ, ಬೆಂಗಳೂರಿನಲ್ಲಿ ಕಿಡಿಗೇಡಿಗಳಿಂದ ಇದೆಂಥ ಕ್ರೌರ್ಯ. ಹಸುವಿನ ಕೆಚ್ಚಲು ಕೊಯ್ದು ವಿಕೃತಿ ಮೆರೆದಿದ್ದಾರೆ ಕಿಡಿಗೇಡಿಗಳು. ದೊಡ್ಡಾಲದ ಮರ ಸಮೀಪದ ಸೂಲಿವಾರದಲ್ಲಿ ನಡೆದಿರುವಂತಹ ಘಟನೆ. ಶಸ್ತ್ರಚಿಕಿತ್ಸೆ ನಡೆಸಿದ್ರೂ ಫಲಕಾರಿಯಾಗದೆ ಹಸು ಸಾವನ್ನಪ್ಪಿದೆ. ಸೂಲಿವಾರದ ಡೈರಿ ಅಧ್ಯಕ್ಷ ಮರಿ ಬಸವಯ್ಯಗೆ ಸೇರಿರುವಂತಹ ಹಸು ಪಕ್ಕದ ಜಮೀನಿಗೆ ಹಸು ಮೇಯಲು ಹೋದಾಗ ಆಗಿರುವಂತಹ ಘಟನೆ. ಹಸುವಿನ ಕೆಚ್ಚಲನ್ನ ಕೊಯ್ದಿದ್ದಾರೆ ಕಿಡಿಗೇಡಿಗಳು. ಮತ್ತೊಂದು ಅಮಾನವೀಯ ಕೃತ್ಯ ಬೆಳಕಿಗೆ ಬಂದಿರುವಂಥದ್ದು ಬೆಂಗಳೂರಿನಲ್ಲಿ. ಮಾತೃ ಸ್ವರೂಪಿ ನಮಗೆಲ್ಲ ಹಾಲು ಕೊಡುವಂತಹ ಹಸುವಿನ ಕೆಚ್ಚಲು ಕೊಯ್ಯೋದಕ್ಕೆ ಇವರುಗಳಿಗೆ ಯಾವ ರೀತಿಯಾದಂತಹ ಮನಸ್ಸು ಬರುತ್ತೆ ಅಂತ. ಬೆಂಗಳೂರಿನ ದೊಡ್ಡ ಆಲದ ಮರ ದೊಡ್ಡ ಆಲದ ಮರ ಅಲ್ಲಿ ಬಳಿ ನಡೆದಿರುವಂತಹ ಘಟನೆ. ಮೂಕ ಪ್ರಾಣಿಗಳ ಮೇಲೆ ಇಂಥ ಕಿಡಿಗೇಡಿಗಳು ಅಟ್ಟಹಾಸವನ್ನು ಮೆರೆದಿರುವಂಥದ್ದು ನಾಚಿಕೆ ಆಗಬೇಕು. ಹಾಲು ಕೊಡುವಂತಹ ಹಸುವಿನ ಕೆಚ್ಚಲನ್ನು ಕೊಯ್ಯುವಂತಹ ಕಿಡಿಗೇಡಿಗಳು ಇಂಥ ಒಂದು ವಿಕೃತಿ. ಡೈರಿ ಅಧ್ಯಕ್ಷರಿಗೆ ಸಂಬಂಧಪಟ್ಟಂತಹ ಹಸು ಹಸುವಿನ ಕೆಚ್ಚಲು ಕೊಯ್ದಿರುವಂಥದ್ದು. ತದನಂತರದಲ್ಲಿ ಶಸ್ತ್ರಚಿಕಿತ್ಸೆ ನಡೆಸಿದ್ರು ಕೂಡ ಫಲಕಾರಿಯಾಗಲಿಲ್ಲ, ಹಸು ಸಾವನ್ನಪ್ಪಿದೆ. ಸೂಲಿವಾರ ದೊಡ್ಡ ಆಲದ ಮರೆ ಬಳಿ ಇರುವಂತಹ ಸೂಲಿವಾರದ ಡೈರಿ ಅಧ್ಯಕ್ಷ ಮರಿ ಬಸವಯ್ಯ ಅವರಿಗೆ ಸೇರಿದಂತಹ ಹಸು.
ಇದು ಹಿಂಗೆ ಹೊಡೆದ್ರಲ್ಲ, ಹಂಗೆ ಬಂದ್ಬಿಟ್ಟದೆ ಕೆತ್ತಲೆ ಅರ್ಧಕ್ಕೆ ಇದು
ಅದು ಎತ್ಕೊಡಂಗೆ. ಓ ನೋಡಿ, ಹ್ಞೂ, ಆ ನರನ ಹೊಡೆದ್ಬಿಟ್ಟೈತೆ.
ಪೂರ್ತಿ ಇದು ಕೆತ್ತಲೆ ಹೊಡೆದ್ಬಿಟ್ಟದೆ. ಹ್ಞೂ, ಸಿಕ್ಕಾಪಟ್ಟೆ ರಕ್ತ ಮಲ್ಕೊಬಿಟ್ಟು ಬಿದ್ದಾಗಿತ್ತಾ?
ಹ್ಞೂ ಇದು
ಕೆತ್ತಲಿಗೆ ಹೊಡೆದವ್ರ ನನ್ನ ಮಕ್ಳು ಕೆತ್ತಲೆ.
ಒಂದು.
ಮಂಜಣ್ಣ ಫೋನ್ ಮಾಡಿ ಹೇಳ್ತೀನಿ, ನಾನು ಅಲ್ಲಿ ಕುರಿನೂ ನಾಟಿ ಹಸ್ಕೊಂಡು ತಗೊಂಡಿದ್ದೆ, ಒಂದು ಹೋಗಿ ಮೇವು ಕೊಡ್ತಿದ್ದೆ ನಾನು ಬಂದು.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಬೆಂಗಳೂರಿನಲ್ಲಿ ಮತ್ತೊಂದು ಕಿಡಿಗೇಡಿಗಳ ಕೃತ್ಯ ನಡೆದಿರುವಂಥದ್ದು, ಮಾತೃ ಸ್ವರೂಪಿ ಹಾಲು ಕೊಡುವಂತಹ ಹಸುವಿನ ಕೆಚ್ಚಲು ಕೊಯ್ದಿರುವಂತಹ ಘಟನೆ ಯಾತಕ್ಕಾಗಿ ಇದು ನಡೆದಿದೆ, ಏನಾಗಿದೆ ಅನ್ನುವಂತಹ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಬಂದಾಗಿದ್ದನು ಕೂಡ ಎಲ್ಲೋ ಒಂದ್ ಕಡೆ ಏನು ಅನ್ಯ ಧರ್ಮದವರು ಒಂಥರ ಹಿಂದೂ ಧರ್ಮದ ಮೇಲೆ ಒಂದ್ ರೀತಿ ದಬ್ಬಾಳಿಕೆ ಮಾಡ್ತಾ ಇರೋದು ಒಂದ್ ಕಡೆ ಅದೇ, ಮತ್ತೊಂದು ಕಡೆ ಮೂಕ ಪ್ರಾಣಿಗಳ ಮೇಲೆ ಕೂಡ ಒಂದ್ ರೀತಿ ದಬ್ಬಾಳಿಕೆ ಮಾಡ್ತಾ ಇರೋದು ಕಂಡು ಬರ್ತಾ ಇರೋದು. ಕಳೆದ ನೋಡಬಹುದು ನಾವು ಒಂದು ನಾಲ್ಕು ತಿಂಗಳ ಹಿಂದೆ ಚಾಮರಾಜಪೇಟೆಯಲ್ಲೂ ಕೂಡ ಇದೇ ರೀತಿ ಒಂದು ಘಟನೆ ನಡೆದಿತ್ತು. ಚಾಮರಾಜಪೇಟೆಯಲ್ಲಿ ಏನೋ ಒಂದು ಒಂದು ಹಸಿವಿನ ಕೆಚ್ಚಲನ್ನು ಕೊಯ್ದು ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಸಜ್ಜು ಮಾಡಿತ್ತು. ಆದ್ರೆ ಈಗ ಅದು ಮರೆಮಾಚುವ ಮುಂಚೆನೆ ಮತ್ತೊಂದು ಈಗ ಬೆಂಗಳೂರಿನ ಗ್ರಾಮಾಂತರ ಪ್ರದೇಶದಲ್ಲಿ ಆಗಿರೋದು. ಪ್ರಮುಖವಾಗಿ ಏನು ಸೂಲಿವಾರು ಅಂದ್ರೆ ದೊಡ್ಡ ಅಲ್ಮರ ಹತ್ರ ಬರುವಂತ ಸೂಲಿವಾರು ಗ್ರಾಮದಲ್ಲಿ ಏನೋ ಒಂದು ಮರಿ ಆ ಗ್ರಾಮ ಸೂಲಿವಾರು ಡೈರಿ ಮಾಲೀಕರ ಅಧ್ಯಕ್ಷರಾದಂತಹ ಮರಿ ಭಾಷೆಗಳು ಸೇರಿದಂತಹ ಏನು ಹಸುವಿಗೆ ಕೆಚ್ಚಲು ಕೊಯ್ದಿರುವಂತದ್ದು, ಆ ಕೆಚ್ಚಲು ಕೊಯ್ದು ಒಂದು ರೀತಿಯಲ್ಲಿ ವಿಕೃತ ಮೆರೆದಿರುವಂತದ್ದು. ಆ ವಿಕೃತಿ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ ಹಸಿವಿಗೆ ಸಾವಿಗೆ ಕಾರಣ ಆಯ್ತು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಕಳೆದ ಎರಡು ದಿನಗಳಿಂದ ನಡೆದ ಘಟನೆ ಈಗ ಬೆಳಕಿಗೆ ಬಂದಿರುವಂತದ್ದು. ಈಗಾಗಲೇ ಸ್ಥಳೀಯ ಪೊಲೀಸರು ಕೂಡ ದೂರು ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಇಲ್ಲಿ ರಾಜಕೀಯ ವೈಷಮ್ಯ ಅಂತ ಒಂದು ಕಡೆ ಕೇಳಿ ಬರ್ತಾರೆ, ಮತ್ತೊಂದು ಕಡೆ ಏನು ಇದು ಪಕ್ಕದ ಜಮೀನಲ್ಲಿ ಹಸು ಒಂದು ರೀತಿಯಲ್ಲಿ ಆ ಹುಲ್ಲು ಮೇಯಕ್ಕೆ ಹೋಗಿತ್ತು. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಕುಪಿತಗೊಂಡಂತ ಪಕ್ಕದ ಮಾಲೀಕರು ಅಂದ್ರೆ ಜಮೀನಿನ ಮಾಲೀಕರು ಈ ರೀತಿ ಮಾಡಿದಾರೆ ಅಂತ ಕೂಡ ಒಂದು ಆರೋಪ ಕೇಳಿ ಬರ್ತದೆ. ಸದ್ಯದ ಮಟ್ಟಕ್ಕೆ ಏನು ಪೊಲೀಸ್ ತನಿಖೆ ನಡೀತಾ ಇದೆ. ಪೊಲೀಸ್ ತನಿಖೆ ನಂತರ ಏನೋ ಒಂದು ಸತ್ಯ ಅಸತ್ಯ ಹೊರಬರುತ್ತೆ. Santosh.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ನಿನ್ನೆ ಆಡಳಿತ ಪಕ್ಷ ಕಾಂಗ್ರೆಸ್ನ ಶಾಸಕರೊಬ್ಬರು ವಸತಿ ಯೋಜನೆ ವಿಚಾರದಲ್ಲಿ ಭ್ರಷ್ಟಾಚಾರ ಆಗಿರುವಂಥದ್ದು ಒಂದು ಆಡಿಯೋ ವೈರಲ್ ಆಗಿತ್ತು. ಆಳಂದ ಕ್ಷೇತ್ರದ ಶಾಸಕ ಬಿ ಆರ್ ಪಾಟೀಲ್ ಅವರ ಆಡಿಯೋ, ವಸತಿ ಯೋಜನೆ ಮನೆ ಹಂಚಿಕೆಗೆ ಹಣ ಪಡೆದಂತಹ ಆರೋಪ, ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದಾರೆ ಶಾಸಕ ಬಿ ಆರ್ ಪಾಟೀಲ್. ಅದು ನಾನು ಮಾತನಾಡಿದ ಆಡಿಯೋ ಹೌದು, ಸತ್ಯವನ್ನ ಹೇಳಿದ್ದೇನೆ ಅಂತ ಹೇಳಿಕೊಂಡಿದ್ದಾರೆ. ಎಲ್ಲ ಸರ್ಕಾರಗಳಲ್ಲೂ ಭ್ರಷ್ಟಾಚಾರ ನಡೆದಿತ್ತು, ಜನಪರ ಆಡಳಿತವನ್ನ ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದಿದ್ದು, ಆದರೆ ಹೀಗೆ ಆಗಬಾರದಿತ್ತು ಅಂತ ಶಾಸಕ ಬಿ ಆರ್ ಪಾಟೀಲ್ ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ನಿನ್ನೆ ಇವರ ಆಡಿಯೋ ಒಂದು ವೈರಲ್ ಆಗಿತ್ತು.
ನಿನ್ನೆ ಬಿ ಆರ್ ಪಾಟೀಲ್ ಮಾಡಿದಂತಹ ಮಾತಾಡಿದಂತಹ ಒಂದು ಆಡಿಯೋ ವೈರಲ್ ಆಗಿತ್ತು. ಇಂದು ಅವರ ಹೇಳಿಕೆಯನ್ನು ಅವರೇ ಖುದ್ದು ಸಮರ್ಥಿಸಿಕೊಂಡಿದ್ದಾರೆ. ಎಸ್, ಭ್ರಷ್ಟಾಚಾರ ಎಲ್ಲ ಸರ್ಕಾರದಲ್ಲೂ ಆಗಿತ್ತು, ಆದರೆ ನ್ಯಾಯಯುತವಾಗಿ ಜನಪರವಾದಂತಹ ಸರ್ಕಾರವನ್ನು ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದ ಮೇಲೂ ಈ ರೀತಿಯಾಗಿ ಮತ್ತೆ ಆಗಿರುವಂಥದ್ದನ್ನು ನಾನು ಇಷ್ಟಪಡೋದಿಲ್ಲ ಅನ್ನುವಂಥ ರೀತಿ ಅವರ ಹೇಳಿಕೆಯನ್ನು ಅವರೇ ಸಮರ್ಥಿಸಿಕೊಂಡಿದ್ದಾರೆ. ನಾನೇ ಮಾತಾಡಿದ್ದು ಹೌದು, ಸತ್ಯವನ್ನೇ ಮಾತಾಡಿದ್ದೇನೆ ಅನ್ನುವಂಥ ರೀತಿಯಲ್ಲಿ ಆಡಳಿತ ಪಕ್ಷದ ಶಾಸಕ, ಆಳಂದ ಕ್ಷೇತ್ರದ ಶಾಸಕ ಬಿ ಆರ್ ಪಾಟೀಲ್ ಸಮರ್ಥಿಸಿಕೊಂಡಿದ್ದಾರೆ. ಐದು ಆರು ಪಂಚಾಯಿತಿಗಳಲ್ಲಿ ದುಡ್ಡು ಕೊಟ್ಟು ಮನೆ ಪಡೆದಿದ್ದಾರೆ. ಬೆಂಗಳೂರಲ್ಲಿ ಆಳಂದ ಶಾಸಕ ಬಿ ಆರ್ ಪಾಟೀಲ್ ಹೇಳಿಕೆ ಕೊಟ್ಟಿರುವಂಥದ್ದು, ನಾನು ಕೊಟ್ಟ ಪತ್ರಕ್ಕೆ ಮನೆಗಳನ್ನು ಮಂಜೂರು ಮಾಡಿಲ್ಲ, ನಾನು ಅಧಿಕಾರಿಗಳಿಗೆ ನಾಲ್ಕು ಪತ್ರಗಳನ್ನು ಕೊಟ್ಟಿದ್ದೇನೆ ಇಲ್ಲಿ ತನಕ, ನನ್ನ ಕ್ಷೇತ್ರಕ್ಕೆ ಮನೆಗಳನ್ನು ಕೊಡಿ ಅಂತ ಪತ್ರ ಬರೆದಿದ್ದೆ, ಆದರೆ ನನಗೆ ಕೊಡಲಿಲ್ಲ. ಪಂಚಾಯಿತಿ ಅಧ್ಯಕ್ಷರು ದುಡ್ಡು ಕೊಟ್ಟು ಮನೆ ತಂದಿದ್ದಾರೆ. ಸಿಎಂ ಕರೆದು ಮಾಹಿತಿ ಕೇಳಿದರೆ ಹೋಗಿ ಮಾಹಿತಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಬಿ ಆರ್ ಪಾಟೀಲ್. ನಾನು ಮಾತಾಡಿದ್ದಂಥದ್ದು ಹೌದು, ಅಷ್ಟು ಸತ್ಯವನ್ನೇ ಮಾತಾಡಿದ್ದೇನೆ. ಐದರಿಂದ ಆರು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಣವನ್ನು ಪಡೆದು ಮನೆ ಮನೆಗಳನ್ನು ಮಂಜೂರು ಮಾಡಿದ್ದಾರೆ. ನಾನು ನನ್ನ ಕ್ಷೇತ್ರಕ್ಕೆ ಮನೆಗಳು ಬೇಕು ಅಂತ ನಾಲ್ಕೈದು ಸರ್ತಿ ಪತ್ರ ಬರೆದಿದ್ರು ಕೂಡ ನಮ್ಮ ಕ್ಷೇತ್ರಕ್ಕೆ ಮನೆಗಳು ಮಂಜೂರಾಗಿಲ್ಲ ಅನ್ನುವಂಥ ರೀತಿ ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಬಿ ಆರ್ ಪಾಟೀಲ್ ಅವರ ಆಡಿಯೋ ವೈರಲ್ ಆಗ್ತಿದ್ದು ಮತ್ತು ಇವತ್ತು ಅವರೇ ಅದನ್ನು ಸಮರ್ಥಿಸಿಕೊಂಡಿದ್ದಾರೆ. ಹೌದು, ನಾನೇ ಮಾತಾಡಿದ್ದು, ಸತ್ಯವನ್ನು ಮಾತಾಡಿದ್ದೇನೆ ಅಂತ. ಜೊತೆಗೆ ನನ್ನ ಕ್ಷೇತ್ರಕ್ಕೆ ಮನೆಗಳು ಬೇಕು ಅನ್ನುವಂಥ ರೀತಿ ಪತ್ರ ಬರೆದಿದ್ರು, ಅದರಲ್ಲಿ ಮಂಜೂರಾಗಲಿಲ್ಲ, ದುಡ್ಡಿನ ಅವ್ಯವಹಾರದ ಮೇಲೆ ಮನೆ ಮಂಜೂರಾಗಿರುವಂಥದ್ದು ಅಂತ ಏನು ಮಾತಾಡಿದ್ದಾರೆ, ಏನಾಗಬಹುದು ಇದರಿಂದ ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ಅವ್ರದ್ದು ಎನ್ನಲಾಗ್ತಿರ್ತಕ್ಕಂಥ ಏನು ಆಡಿಯೋ ವೈರಲ್ ಆಗಿದೆ. ಆ ಒಂದು ಆಡಿಯೋ ವೈರಲ್ ವಿಚಾರಕ್ಕೆ ಈಗ ಬೆಂಗಳೂರಿನಲ್ಲಿ ಸ್ವತಃ ಬಿ ಆರ್ ಪಾಟೀಲ್ ಅವರೇ ಪ್ರತಿಕ್ರಿಯೆ ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಆ ಕಲಬುರಗಿಯ ಆಳಂದ ಕ್ಷೇತ್ರದಲ್ಲಿ ಆಗ್ತಿರ್ತಕ್ಕಂಥ ಏನು ಭ್ರಷ್ಟಾಚಾರ ವಿರುದ್ಧ ಹಾಗೂ ಅಫಜಲಪುರದಲ್ಲಿ ಏನು ಒಂಬೈನೂರಕ್ಕೂ ಹೆಚ್ಚಿನ ಮನೆಗಳು ಆ ಏನು ಪ್ರಮುಖವಾಗಿ ಭ್ರಷ್ಟಾಚಾರಕ್ಕೆ ಒಳಪಟ್ಟು ಮಂಜೂರಾತಿಯನ್ನ ಆಗ್ತಿದೆ. ಇದೇ ವಿಚಾರದಲ್ಲಿ ಶಾಸಕರಾಗಕ್ಕೆ ಮತ್ತು ಶಾಸಕರಿಗೆ ಒಳಪಟ್ಟಂತ ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗ್ತಿಲ್ಲ ಎಂಬುದಕ್ಕೆ ಸ್ವತಃ ಇದೀಗ ಮತ್ತೆ ಅಸಮಾಧಾನವನ್ನ ಸ್ವತಃ ಶಾಸಕರೇ ಹೊರ ಹಾಕಿರುವಂತದ್ದು. ಈ ವಿಚಾರವಾಗಿ ಪ್ರಮುಖವಾಗಿ ಕಳೆದ ಎರಡು ಮೂರು ತಿಂಗಳಿಂದ ಈ ಒಂದು ಬೆಳವಣಿಗೆಗಳು ಪ್ರಮುಖವಾಗಿ ನಮ್ಮ ಕ್ಷೇತ್ರದಲ್ಲಿ ಆಗ್ತಿದೆ. ಅದರಲ್ಲೂ ಕೂಡ ಏನು ಪಂಚಾಯಿತಿ ಚೇರ್ಮನ್ಗಳು ಹೋಗಿ ಆ ಹತ್ತರಿಂದ ಇಪ್ಪತ್ತು ಮನೆಗಳು ಸ್ಯಾಂಕ್ಷನ್ ಮಾಡ್ಕೊಂಡ್ ಬರ್ತಾರೆ. ಆದ್ರೆ ಶಾಸಕರಾಗಿರ್ತಕ್ಕಂಥ ನಮಗೆ ಈ ಒಂದು ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಂತ ತಮ್ಮ ಒಂದು ಅಸಮಾಧಾನ ಹೊರ ಹಾಕಿದ್ದಾರೆ. ಮತ್ತೆ ಇದೇ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ನಮ್ಮನ್ನ ಈ ಒಂದು ವಿಚಾರಕ್ಕೆ ಮಾತುಕತೆಗೆ ಕರೆದಿ ಕರೆದಿದ್ದಾರೆ. ಆದ್ರೆ ನಾನು ಕೂಡ ಖುದ್ದಾಗಿ ಸಿಎಂ ನ ಭೇಟಿ ಮಾಡಿ ಎಲ್ಲಾ ಒಂದು ವಿಚಾರವನ್ನ ಹೇಳ್ತೇನೆ ಅಂತ ಅವರು ಕೂಡ ತಮ್ಮ ಒಂದು ಮಾತನ್ನ ಮೂಲಕ ಒಂದು ಸಿಎಂ ಜೊತೆ ಪ್ರಸ್ತಾಪ ಮಾಡುವಂತ ಒಂದು ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಈ ಒಂದು ವಿಚಾರ ಮತ್ತು ಏನು ಆಡಿಯೋ ವೈರಲ್ ವಿಚಾರ ಎ I C C ಮಟ್ಟದಲ್ಲಿ ವರದಿ ಹೋಗಿದ್ಯಾ ಅನ್ನೋ ಕೂಡ ವಿಚಾರಕ್ಕೆ ಅವರು ಸ್ಪಂದನೆ ನೀಡಿದ್ದು, ನಾನು ಅಷ್ಟು ದೊಡ್ಡವನಲ್ಲ, ಅಷ್ಟು ಎ I C C ಮಟ್ಟದಲ್ಲಿ ಹೋಗಿ ಚರ್ಚೆ ಆಗುವಂತ ದೊಡ್ಡವನಲ್ಲ, ನಾನು ನಮ್ಮ ಕ್ಷೇತ್ರಕ್ಕೆ ಚಿಕ್ಕ ಪುಟ್ಟ ಏನು ಒಂದು ವಿಚಾರಗಳನ್ನ ಜನರಿಗೆ ಒಂದು ಸಮಸ್ಯೆಗಳನ್ನ ಈಡೇರಿಸುವಂತ ಒಂದು ಸಣ್ಣ ಶಾಸಕ. ಹೀಗಾಗಿ ನನ್ನ ಕ್ಷೇತ್ರದಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆಗಳಿದೆ ಮತ್ತು ಸರ್ಕಾರದ ಪ್ರತಿಯೊಂದು ಇಲಾಖೆಯಲ್ಲಿ ಆಗ್ತಿರ್ತಕ್ಕಂಥ ಭ್ರಷ್ಟಾಚಾರ ಏನಿದೆ ಅದನ್ನ ನಾನು ಬೆಳಕಿಗೆ ತಂದಿದ್ದೇನೆ. ಮುಂದಿನ ಮಟ್ಟದಲ್ಲಿ ಇದರ ವಿರುದ್ಧ ನನ್ನ ಏನೋ ಹೋರಾಟ ಇರುತ್ತೆ ಅದನ್ನ ನಾನು ಶೀಘ್ರದಲ್ಲೇ ತಿಳಿಸ್ತೇನೆ ಅಂತ ಬಿ ಆರ್ ಪಾಟೀಲ್ ಹೇಳಿರುವಂತದ್ದು. ಹೀಗಾಗಿ ಈ ಒಂದು ವಿಚಾರ ಸದ್ಯಕ್ಕೆ ಏನು ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆಗಿದೆ ಅನ್ನುವಂತ ಏನೋ ಒಂದು ಮಾತಿತ್ತು, ಅದು ಸತ್ಯಕ್ಕೆ ದೂರ ಆಗಿದೆ. ಸದ್ಯಕ್ಕೆ ಈಗ ಸಿಎಂ ಸಿದ್ದರಾಮಯ್ಯ ಅವರು ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಹಿರಿಯ ಶಾಸಕರನ್ನ ಕರೆದುಕೊಂಡು ಮಾತುಕತೆ ನಡೆಸುವಂತ ಒಂದು ಸಾಧ್ಯತೆ ಇದೆ. Santosh.
Yes, thank you Abhishek. B R Patil ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ಕರೆದ್ರೆ ನಾನು ಹೋಗಿ ಮಾಹಿತಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ವಸತಿ ಯೋಜನೆ ಮನೆ ಹಂಚಿಕೆಗೆ ಹಣ ಪಡೆದಂತಹ ಆರೋಪದ ವಿಚಾರವಾಗಿ ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರ ರಹಿತವಾದಂತಹ ಪಕ್ಷವಾಗಿದೆ. ಭ್ರಷ್ಟಾಚಾರದಲ್ಲಿ ಯಾರೇ ಭಾಗಿಯಾಗಿದ್ರೂ ಕೂಡ ಕ್ರಮವನ್ನ ಕೈಗೊಳ್ತೇವೆ. ಕಾಂಗ್ರೆಸ್ ಜನಪ್ರಿಯತೆಯನ್ನು ಕಂಡು ಬಿಜೆಪಿ ಬಿಜೆಪಿಗರು ಕಂಗಾಲಾಗಿದ್ದಾರೆ ಅಂತ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಆಡಿಯೋ ವೈರಲ್ ಆಗ್ತಿದ್ದಂಗೆ ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರ ರಹಿತವಾದಂತಹ ಪಕ್ಷ, ಇದನ್ನು ಸಹಿಸಿಕೊಳ್ಳೋದಕ್ಕೆ ವಿಪಕ್ಷಗಳಾದಂತಹ ಬಿಜೆಪಿ ಮತ್ತು ಜೆ ಡಿ ಎಸ್ಗೆ ಆಗ್ತಾ ಇಲ್ಲ, ವೃಥಾ ಆರೋಪವನ್ನು ಮಾಡ್ತಾ ಇದ್ದಾರೆ. ಯಾರೇ ಆದರೂ ಕೂಡ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ರೆ ಅಂಥವರ ವಿರುದ್ಧ ಕಠಿಣವಾದಂತಹ ಕ್ರಮ ಖಂಡಿತವಾಗಲೂ ಕೈಗೊಳ್ಳುತ್ತೇವೆ ಎನ್ನುವಂಥ ರೀತಿಯಲ್ಲಿ ಈ ಒಂದು ಆಡಿಯೋ ವೈರಲ್ ಆದಂಥ ವಿಚಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರು. ನಾವು ಕಾಂಗ್ರೆಸ್ ಪಕ್ಷದವರು, ಜನಪರವಾದಂತಹ ಆಡಳಿತವನ್ನು ಕೊಡುವಂಥವರು, ಭ್ರಷ್ಟಾಚಾರ ರಹಿತವಾದಂತಹ ಆಡಳಿತವನ್ನು ಕೊಡುವಂಥವರು. ಇದು ಸುಮ್ಮನೆ ವೃಥಾ ಆರೋಪ. ನಿಜವಾಗಿಯೂ ಯಾರಾದರೂ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದರೆ ಖಂಡಿತವಾಗ್ಲಿಯೂ ಅಂಥವರ ವಿರುದ್ಧ ನಾವು ಕ್ರಮವನ್ನು ಕೈಗೊಳ್ಳುತ್ತೇವೆ ಅಂತ ಈಶ್ವರ ಖಂಡ್ರೆ, ಆಡಳಿತ ಪಕ್ಷದ ಶಾಸಕ ಸಚಿವ ಈಶ್ವರ ಖಂಡ್ರೆ ರಿಯಾಕ್ಟ್ ಮಾಡಿದ್ದಾರೆ. ಅಕ್ರಮ ಗಣಿಗಾರಿಕೆ ಬಗ್ಗೆಯೂ ಕೂಡ ಮುಖ್ಯಮಂತ್ರಿಗಳಿಗೆ ಸಚಿವ ಎಚ್ ಕೆ ಪಾಟೀಲ್ ಪತ್ರವನ್ನು ಬರೆದಿದ್ದಾರೆ. ಅಕ್ರಮ ಗಣಿಗಾರಿಕೆ ಬಗ್ಗೆಯೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಎಚ್ ಕೆ ಪಾಟೀಲ್ ಪತ್ರವನ್ನು ಬರೆದಿದ್ದಾರೆ. ಅಕ್ರಮ ಗಣಿಗಾರಿಕೆ ಕೇಸ್ನ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಏಳು ಪುಟಗಳ ಸುದೀರ್ಘ ಪತ್ರ ಬರೆದಿರುವಂತಹ ಸಚಿವ ಎಚ್ ಕೆ ಪಾಟೀಲ್, ರಾಜಕಾರಣಿಗಳು ಅಧಿಕಾರಶಾಹಿಗಳು ಲೂಟಿ ಮಾಡಿದ್ರು, ಗಣಿ ಅಕ್ರಮದಿಂದ ಒಂದು ಲಕ್ಷದ ಐವತ್ತು ಸಾವಿರ ಕೋಟಿ ನಷ್ಟವಾಗಿದೆ ಅಂತ ಹೇಳಿದ್ದಾರೆ ಎಚ್ ಕೆ ಪಾಟೀಲ್. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಸಂಪುಟ ಉಪಸಮಿತಿ ಅಕ್ರಮ ಬಹಿರಂಗಗೊಳಿಸಿದೆ. ಒಂದೆರಡು ಪ್ರಕರಣಗಳಲ್ಲಿ ಕೆಲ ಅಧಿಕಾರಿಗಳಿಗೆ ಶಿಕ್ಷೆಯಾದ ಶಿಕ್ಷೆಯಾಗಿದೆ ಅಪರಾಧಿಗಳಿಗೆ. ಅನೇಕ ಪ್ರಕರಣಗಳು ಇನ್ನೂ ಎಸ್ಐಟಿ ವಿಚಾರಣೆ ಹಂತದಲ್ಲಿದೆ. ಅಕ್ರಮ ಗಣಿಗಾರಿಕೆ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಎಚ್ ಕೆ ಪಾಟೀಲ್ ಪತ್ರವನ್ನು ಬರೆದಿರುವಂಥದ್ದು. ಏಳು ಪುಟಗಳ ಸುದೀರ್ಘ ಪತ್ರವನ್ನು ಬರೆದಿದ್ದಾರೆ ಎಚ್ ಕೆ ಪಾಟೀಲ್. ಕೆಲ ರಾಜಕಾರಣಿಗಳು ಮತ್ತು ಅಧಿಕಾರಶಾಹಿಗಳು ಲೂಟಿ ಮಾಡಿದ್ರು ಈ ಒಂದು ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ. ಗಣಿ ಅಕ್ರಮದಿಂದ ಒಂದು ಲಕ್ಷದ ಐವತ್ತು ಸಾವಿರ ಕೋಟಿ ನಷ್ಟ ಆಗಿದೆ ಅಂತ ಹೇಳಲಾಗಿದೆ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇದನ್ನ ಬಹಿರಂಗಗೊಳಿಸಿತ್ತು ಸಂಪುಟ ಉಪಸಮಿತಿ. ಶೇಕಡ ತೊಂಬತ್ತೆರಡರಷ್ಟು ಪ್ರಕರಣಗಳು ತನಿಖೆಗೆ ಒಳಪಟ್ಟಿಲ್ಲ. ಅಕ್ರಮ ಗಣಿಗಾರಿಕೆಯಲ್ಲಿ ಶೇಕಡ ಏಳು ಪಾಯಿಂಟ್ ಆರು ಪ್ರಕರಣ ತನಿಖೆಗೆ ಒಳಪಟ್ಟಿದೆ. ಎಸ್ಐಟಿಗೆ ವಹಿಸಿದ ಪ್ರಕರಣಗಳಲ್ಲಿ ಪ್ರಗತಿಯೂ ಸಾಧಿಸಿಲ್ಲ. ಗಣಿ ಅಕ್ರಮ ಕೇಸ್ಗಳು ತಾರ್ಕಿಕ ಅಂತ್ಯ ಕಂಡಿಲ್ಲ ಎಂದು ಪತ್ರವನ್ನು ಬರೆದಿದ್ದಾರೆ. ಲೂಟಿಯಾದ ಬಹು ಲಕ್ಷ ಕೋಟಿ ಸಂಪತ್ತು ಖಜಾನೆಗೆ ವಾಪಸ್ಸಾಗಿಲ್ಲ. ಸಿಎಂ ಸಿದ್ದರಾಮಯ್ಯಗೆ ಸಚಿವ ಎಚ್ ಕೆ ಪಾಟೀಲ್ ಸುದೀರ್ಘವಾದಂತಹ ಪತ್ರ ಬರೆದಿದ್ದಾರೆ. ಶೇಕಡ ತೊಂಬತ್ತೆರಡರಷ್ಟು ಪ್ರಕರಣಗಳು ತನಿಖೆಗೆ ಒಳಪಟ್ಟಿಲ್ಲ ಅಂತ ಹೇಳಿದ್ದಾರೆ ಎಚ್ ಕೆ ಪಾಟೀಲ್ರು, ಕಾನೂನು ಸಚಿವರು. ಸುದೀರ್ಘವಾದಂತಹ ಪತ್ರವನ್ನು ಬರೆದಿದ್ದಾರೆ ಮುಖ್ಯಮಂತ್ರಿಗಳಿಗೆ. ಅಕ್ರಮ ಗಣಿಗಾರಿಕೆ ವಿಚಾರವಾಗಿ ರಾಜಕಾರಣಿಗಳು, ಅಧಿಕಾರಶಾಹಿಗಳು ಲೂಟಿ ಮಾಡಿದ್ರು, ಲಕ್ಷದ ಐವತ್ತು ಸಾವಿರ ಕೋಟಿ ನಷ್ಟ ಆಗಿತ್ತು. ಎಸ್ I ಟಿಗೆ ವಹಿಸಿದ್ರು, ತೊಂಬತ್ತೆರಡು ಪರ್ಸೆಂಟ್ ಅಷ್ಟು ತನಿಖೆನೇ ಆಗಿಲ್ಲ ಅನ್ನುವಂಥ ರೀತಿ ಆರೋಪವನ್ನು ಮಾಡಿದ್ದಾರೆ. ಉಪಸಮಿತಿ ಅಕ್ರಮವನ್ನು ಬಹಿರಂಗಗೊಳಿಸಿದ್ರು ಕೂಡ, ಎಸ್ I T ತನಿಖೆಗೆ ವಹಿಸಿದ್ರು ಕೂಡ ಸರಿಯಾದಂಥ ರೀತಿಯಲ್ಲಿ ಆಗಿಲ್ಲ ತನಿಖೆ ಮತ್ತು ಇದು ಖಜಾನೆಗೆ ವಾಪಸ್ಸಾಗಿಲ್ಲ ದುಡ್ಡು ಅನ್ನುವಂಥ ಒಂದು ಆರೋಪವನ್ನು ಸುದೀರ್ಘವಾದಂಥ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್ ಖುದ್ದು ಕಾನೂನು ಸಚಿವರು ಹದಿನಾಲ್ಕು ಪುಟಗಳ ಸುದೀರ್ಘ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ಆಗ್ತಾ ಇರುವಂತಹ ಒಂದು ಅಧಿಕಾರಶಾಹಿಗಳು, ರಾಜಕಾರಣಿಗಳು ಮಾಡಿರುವಂತಹ ದುಡ್ಡು ಎಸ್ I ಟಿಗೆ ವಹಿಸಿದ್ರು ಕೂಡ ಸರಿಯಾದಂತಹ ರೀತಿಯಲ್ಲಿ ತನಿಖೆ ಆಗ್ತಾ ಇಲ್ಲ. ಕೇವಲ ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಅಷ್ಟೇ ತನಿಖೆ ಆಗಿರುವಂಥದ್ದು ಮತ್ತು ತನಿಖೆ ಆಗಿಯೂ ಸರಿಯಾದಂತಹ ರೀತಿಯಲ್ಲಿ ದುಡ್ಡು ಖಜಾನೆಗೆ ವಾಪಸ್ ಬಂದಿಲ್ಲ. ಈ ರೀತಿಯಾಗಿ ಒಂದಷ್ಟು ವಿಚಾರಗಳನ್ನು ಪತ್ರದ ಮುಖಾಂತರ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ ಕಾನೂನು ಸಚಿವರು. ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತ ಸಂತೋಷ್, ಕಾಂಗ್ರೆಸ್ ಸರ್ಕಾರ ಇದೀಗ ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸುವಂತ ನಿಟ್ಟಿನಲ್ಲಿ ಆ ಪ್ರಮುಖವಾದಂತ ವಿಚಾರಗಳ ಬಗ್ಗೆ ಒಂದಷ್ಟು ಕೈ ಹಾಕ್ತಿರುವಂತ ಒಂದು ವಿಚಾರ ನಮ್ಗೆಲ್ರಿಗೂ ಗೊತ್ತೇ ಇದೆ. ಹೀಗಾಗಿ ಮೊನ್ನೆ ನಡೆತಕ್ಕಂತ ಸಚಿವ ಸಂಪುಟ ಇಂದಿನ ದಿನ ಆ ಕಾನೂನು ಮತ್ತು ಸಂಸದೀಯ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರು ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೀತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಕಾನೂನು ಸುವ್ಯವಸ್ಥೆ ವಿಳಂಬದ ವಿಚಾರವಾಗಿ, ಅದರಲ್ಲೂ ಅಕ್ರಮ ಗಣಿಗಾರಿಕೆ ಏನು ಕಳೆದ ಒಂದ್ ಎರಡು ಮೂರು ವರ್ಷದಿಂದ ಏನೆಲ್ಲ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಏನು ಇತ್ಯರ್ಥಗಳಾಗಿತ್ತು ಕೇಸ್ಗಳು, ಆ ಒಂದು ಕೇಸ್ಗಳಿಗೆ ಇದೀಗ ಸಂಬಂಧಪಟ್ಟಂತೆ ಖುದ್ದಾಗಿ ಎಚ್ ಕೆ ಪಾಟೀಲ್ ಅವರೇ ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದಿದ್ದಾರೆ. ಅದರಲ್ಲೂ ಕೂಡ ಏನು ಸಿಬಿಐ ತನಿಖೆ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆದೇಶ ಆಗಿರ್ಬೋದು, ಜೊತೆಗೆ ಕೋರ್ಟ್ ನಿರ್ದೇಶಿತ ಉನ್ನತಾಧಿಕಾರಿ ಸಮಿತಿಗಳ ಒಂದು ನೇಮಕ ಆಗಿರ್ಬೋದು, ಇದೆಲ್ಲವೂ ಕೂಡ ಮಾಡಿದ್ರು ಕೂಡ ಆ ಸರ್ಕಾರಕ್ಕೆ ಸರ್ಕಾರ ನಿರೀಕ್ಷ ನಿರೀಕ್ಷೆ ಮಾಡಿದಷ್ಟು ಒಂದಷ್ಟು ಪ್ರಕರಣಗಳು ಇತ್ಯರ್ಥ ಆಗಿಲ್ಲ. ಇನ್ನು ಶೇಕಡ ರಾಜ್ಯದಲ್ಲಿ ಅಕ್ರಮ ಗಣಿಗಾರಿಕೆ ಸಂಬಂಧಪಟ್ಟಂತೆ ಇನ್ನು ಶೇಕಡ ತೊಂಬತ್ತರಷ್ಟು ಅಧಿಕ ಪ್ರಕರಣಗಳು ಇತ್ಯರ್ಥ ಆಗಿಲ್ಲ. ಕೇವಲ ಏಳು ಪರ್ಸೆಂಟ್ ಅಷ್ಟು ಮಾತ್ರ ಈಗ ಇತ್ಯರ್ಥ ಆಗಿ, ಅದರಲ್ಲೂ ಕೂಡ ಏನು ಅಕ್ರಮ ಗಣಿಗಾರಿಕೆಯಿಂದ ಸರ್ಕಾರದ ಖಜಾನೆಗೆ ಬರ್ಬೇಕಾಗಿರ್ತಕ್ಕಂಥ ಏನು ಹಣ ಏನಿದೆ ಅದು ಕೂಡ ಸಾಕಷ್ಟು ಕಡಿಮೆ ಇದೆ. ಹೀಗಾಗಿ ಈ ಒಂದು ವಿಚಾರದಲ್ಲಿ ಸರ್ಕಾರ ಒಂದು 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 ಕಠಿಣವಾದಂತ ಒಂದು ಕ್ರಮವನ್ನ ತೆಗೆದುಕೊಳ್ಬೇಕಾಗುತ್ತೆ. ಅದರಲ್ಲೂ ಕೂಡ ಏನು ಪ್ರಮುಖವಾಗಿ ಅಗಾಧ ಸಂಪತ್ತನ್ನು ಒಡೆದು ಆ ಅಕ್ರಮ ಒಂದು ಶಿಕ್ಷೆ ಕೂಡ, ಅಂದ್ರೆ ಅಕ್ರಮದ ಗಣಿಗಾರಿಕೆಯಲ್ಲಿ ಅಕ್ರಮ ಒಂದು ತೊಡಗಿಸಿರ್ತಕ್ಕಂಥ ವ್ಯಕ್ತಿಗಳೇನಿದ್ದಾರೆ ಅವರು ಕೂಡ ಸರಿಯಾದಂತ ಒಂದು ಶಿಕ್ಷೆ ಆಗಿಲ್ಲ. ಅದನ್ನು ಕೂಡ ನಾವು ಸರ್ಕಾರದ ಮಟ್ಟದಲ್ಲಿ ಉನ್ನತ ಮಟ್ಟದ ಒಂದು ತನಿಖೆ ಆಗ್ಬೇಕು. ಅದ್ರ ಅದ್ರಲ್ಲೂ ಕೂಡ ಇಲ್ಲಿ ಈ ಒಂದು ವಿಚಾರದಲ್ಲಿ ಕೆಲವೊಂದು ಅಧಿಕಾರಿಗಳ ಒಂದು ಶಾಮೀಲ್ ಏನಿದೆ ಅದನ್ನು ಕೂಡ ನಾವು ಗಮನ ಹರಿಸಬೇಕಾಗುತ್ತೆ. ಪ್ರಮುಖವಾಗಿ ಈ ಒಂದು ಶಿಕ್ಷೆಯನ್ನ ತಪ್ಪಿಸುವಂತ ವಿಚಾರದಲ್ಲಿ ಅಧಿಕಾರಿಗಳ ಪ್ರಮುಖ ಪಾತ್ರ ಪ್ರಮುಖವಾಗಿರುತ್ತೆ. ಹೀಗಾಗಿ ಅವ್ರಿಗೆ ಈ ಒಂದು ವಿಚಾರದಲ್ಲಿ ಒಂದಷ್ಟು ಬಿಸಿ ಮುಟ್ಟಿಸುವಂತ ಒಂದು ಕೆಲಸ ಸರ್ಕಾರದಿಂದ ಆಗ್ಬೇಕಾಗಿದೆ.
Okay
ಇನ್ನು ಶೇಕಡ ಎರಡು ಪರ್ಸೆಂಟ್ ಮಾತ್ರ ಪ್ರಕರಣ, ಅಂದ್ರೆ ಎಸ್ ಐ ಟಿ ತನಿಖೆ ಮಾಡ್ಕೊಂಡು ಏನೆಲ್ಲ ಪ್ರಕರಣವನ್ನ ದಾಖಲಿಸಿಕೊಂಡು ಏನು ತನಿಖೆ ಮಾಡ್ತಾ ಇತ್ತು ಎಸ್ ಐ ಟಿ ರಂಗದಲ್ಲಿ, ಅದು ಕೂಡ ಇನ್ನ ಶೇಕಡ ಎರಡರಷ್ಟು ಮಾತ್ರ ವೇಗವನ್ನ ಪಡೆದುಕೊಂಡಿದೆ. ಹೀಗಾಗಿ ಸರ್ಕಾರದ ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸುವಂತ ನಿಟ್ಟಿನಲ್ಲಿ ಹಾಗೂ ಅಕ್ರಮ ಗಣಿಗಾರಿಕೆಯಲ್ಲಿ ಯಾವೆಲ್ಲ ಒಂದು ಪ್ರಕರಣಗಳು ಇನ್ನೂ ಇತ್ಯರ್ಥ ಆಗಿಲ್ಲ ಅದಕ್ಕೆ ಚುರುಕು ಮುಟ್ಟಿಸುವಂತ ಒಂದು ವಿಚಾರದಲ್ಲಿ ಈಗ ಎಚ್ ಕೆ ಪಾಟೀಲ್ ಅವರು ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದಿರುವಂತದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರಕ್ಕೆ ಯಾವ ರೀತಿ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದು ಕಾದ್ ನೋಡ್ಬೇಕಾಗುತ್ತೆ Santosh.
okay Abhishek, yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಇಷ್ಟೆಲ್ಲ ವಿಚಾರಗಳ ಮಧ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳ ವರ್ಗಾವಣೆ ಮಾಡುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ. ಅಧಿಕಾರಿಗಳ ವರ್ಗಾವಣೆ ಸಂಬಂಧ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ದಾರೆ. ಅಧಿಕಾರಿಗಳ ವರ್ಗಾವಣೆ ಸಂಬಂಧ ಸಿಎಂ ಭೇಟಿ ವಿಚಾರ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸರ್ಕಾರದಲ್ಲಿ ಅಧಿಕಾರಿಗಳ ವರ್ಗಾವಣೆ ಇದ್ದೇ ಇರುತ್ತದೆ, ನಮ್ಮ ಗಮನಕ್ಕೆ ಎಲ್ಲ ವರ್ಗಾವಣೆ ಬರಬೇಕು ಅಂತ ಏನಿಲ್ಲ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ. ಜಿಲ್ಲಾ ಮಟ್ಟದಲ್ಲಿಯೂ ಶಾಸಕರು ಹೇಳಿದ ರೀತಿ ವರ್ಗಾವಣೆ ಆಗತ್ತೆ. ಒಂದೇ ಪೋಸ್ಟ್ಗೆ ಮೂರು ಜನ ಆಕಾಂಕ್ಷಿಗಳಿರ್ತಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ನಂದು ಒಂದೇ ಸೀಟ್ ಇದೆ ಎಂದ ಸತೀಶ್ ಜಾರಕಿಹೊಳಿ. ಉಳಿದಿದ್ದು ಬೆಂಗಳೂರಿನ ಸಚಿವರು ಶಾಸಕರು ಹೇಳಿದ್ದು ಮಾಡಿದ್ದೇವೆ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ. ಇಪ್ಪತ್ತೇಳು ಇಲಾಖೆ ಅಧಿಕಾರಿಗಳ ಲಿಸ್ಟ್ ಮಾಡಿದ್ದೇವೆ.
ಇಪ್ಪತ್ತೇಳು ಇಲಾಖೆ ಅಧಿಕಾರಿಗಳ ಲಿಸ್ಟನ್ನು ಮಾಡಿಕೊಂಡಿದ್ದೇವೆ. ಈ ಪೈಕಿ ನನ್ನದು ಒಂದೇ ಇದೆ, ಉಳಿದಿದ್ದು ಎಲ್ಲ ಬೇರೆಯವರದ್ದು ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಬಿಜೆಪಿ ಶಾಸಕರು ಹೇಳಿದ್ದನ್ನು ಸಹ ನಾವು ಮಾಡಿದ್ದೇವೆ. ವರ್ಗಾವಣೆಯಲ್ಲಿ ಮೊದಲಿನಿಂದಲೂ ನಮಗೆ ಬಹಳ ಆಸಕ್ತಿ ಇಲ್ಲ. ಅಧಿಕಾರಿಗಳ ವರ್ಗಾವಣೆ ಸಂಬಂಧ ಸಿಎಂ ಭೇಟಿ ವಿಚಾರ ಮಾಡಿರುವಂಥದ್ದಾಗಿ ಸತೀಶ್ ಜಾರಕಿಹೊಳಿ ಹೇಳಿರುವಂಥದ್ದು.
ಇಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ ಎಮ್ ಎಲ್ ಎಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಾಡಿದಾಗ ಎಮ್ ಎಲ್ ಎಗಳು ಹೇಳಿದ್ದೆ ಮಾಡ್ತೀವಿ. ನಮ್ದೇನು ಸ್ವಂತ ಏನ್ ಹತ್ರ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದೆ ಮುಂದೆ ಆಗ್ತದೆ. ಹಿಂದೂ ಕೂಡ ಆಗಿದೆ ಹಿಂದಿನ ಅವಧಿಯಲ್ಲಿ. ಟ್ರಾನ್ಸ್ಫರ್ ಬಂದಾಗ ಅವ್ರು ಎಲ್ಲರಿಗೂ ಒಂದೊಂದು ಪೋಸ್ಟ್ ಮೂರು ಜನ ಕೇಳ್ತಾರೆ, ಮೂರು ಜನ ಮಾಡೋಕ್ಕಾಗೋಲ್ಲ. ಒಂದು ಸರಿ ಒಂದೇ ಮಾಡ್ಬೇಕಾಗತ್ತೆ, ಮುಂದಿನ ಸಾರಿ ಅಡ್ಜಸ್ಟ್ ಮಾಡ್ತೀವಿ ಅಷ್ಟೇ.
ಸರಿ.
ಹಂಗೆ ಇರುವ ನಾಲ್ಕೈದು ನೂರು ಟ್ರಾನ್ಸ್ಫರ್ ಆಗ್ತಾವ. ಹ್ಮ್ ಒಂದ್ ಆ ಕಡೆ ಈ ಕಡೆ ಆಗ್ತಿರ್ತಾವ. ಇಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ ಎಮ್ ಎಲ್ ಎಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಾಡಿದಾಗ ಎಮ್ ಎಲ್ ಎಗಳು ಹೇಳಿದ್ದೆ ಮಾಡ್ತೀವಿ. ನಮ್ದೇನು ಸ್ವಂತ ಏನ್ ಹತ್ರ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದೆ ಮುಂದೆ ಆಗ್ತದೆ. ಹಿಂದೂ ಕೂಡ ಆಗಿದೆ ಹಿಂದಿನ.
ರಾಜ್ಯಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭೇಟಿ ಕೊಟ್ಟಂತ ಹಿನ್ನೆಲೆಯಲ್ಲಿ ಒಂದು ಸಂಚಲನವೇ ಮೂಡ್ತಾ ಇರುವಂಥದ್ದು. ಎಲ್ಲರೂ ಕೂಡ ಆಕ್ಟಿವ್ ಆಗಿದ್ದಾರೆ. ಎಲ್ಲ ನಾಯಕರು ಒಟ್ಟಾಗಿ ಹೋಗಬೇಕೆಂದು ಅಮಿತ್ ಶಾ ಸೂಚನೆಯನ್ನು ಕೊಟ್ಟಿದ್ದಾರೆ. ಎಲ್ಲ ನಾಯಕರು ಒಟ್ಟಾಗಿ ಹೋಗಬೇಕು. ಕೇಂದ್ರ ಸಚಿವ ಅಮಿತ್ ಶಾ ಭೇಟಿ ಬಗ್ಗೆ ಬಿವೈ ವಿಜಯೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ. ಅಮಿತ್ ಶಾ ಜೊತೆ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆಯನ್ನು ನಡೆಸಿದ್ದೇವೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಒಡೆದಾಳುವಂತಹ ನೀತಿಯನ್ನು ಅನುಸರಿಸ್ತಾ ಇದೆ. ಸರ್ಕಾರದ ವಿರುದ್ಧ ಹೋರಾಟ ಮಾಡುವ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ ಅಮಿತ್ ಶಾ ಅವರಿಂದ. ಒಟ್ಟಾಗಿ ಹೋದರೆ ಕಾರ್ಯಕರ್ತರು ವಿಶ್ವಾಸದಲ್ಲಿರ್ತಾರೆ. ಕಾರ್ಯವೈಖರಿ ಬಗ್ಗೆ ವಿಪಕ್ಷವಾಗಿ ನಮಗೂ ಜವಾಬ್ದಾರಿ ಇದೆ ಅಂತ ಹೇಳಿದ್ದಾರೆ ಬಿ ವೈ ವಿಜಯೇಂದ್ರ.
ಒಂದು ರೀತಿ ಶಾಪ್. ನಿನ್ನೆ ದಿನ ನಾನು ನಮ್ಮ ಪಕ್ಷದೆಲ್ಲ ಕೆಲವು ಹಿರಿಯ ಮುಖಂಡರು, ಗೃಹ ಸಚಿವರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾಜಿ ಅವ್ರನ್ನ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳ ಕಾಲ ಸುದೀರ್ಘವಾಗಿ ರಾಜ್ಯದ ಪ್ರಚಲಿತ ವಿದ್ಯ ವಿದ್ಯಮಾನಗಳ ಬಗ್ಗೆ ಚರ್ಚೆನ ಮಾಡಿದ್ವಿ. ನಾವು ಕೂಡ ರಾಜ್ಯದಲ್ಲಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಡೆದಾಳುವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ, ಯಾವ ರೀತಿ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ರಾಜ್ಯದ ರೈತರಿಗೆ, ಬಡವರಿಗೆ ಒಂದು ರೀತಿ ಶಾಪವಾಗಿ ಪರಿಣಮಿಸಿದೆ, ಇವೆಲ್ಲ ವಿಚಾರಗಳನ್ನು ವಿಚಾರಗಳನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ಅವರು ಕೂಡ ಬಹಳ ಸಮಾಧಾನ ಚಿತ್ರ ಆಲ ಆಲಿಸಿದ್ರು. ಜೊತೆಲಿ ಅವರು ಕೂಡ ನೇರವಾಗಿ ಒಂದು ಸಂದೇಶವನ್ನು ನೀಡಿದ್ದಾರೆ, ಇಲ್ಲ ನಾವು ಬರೋ ದಿನಗಳಲ್ಲೇ ಒಳ್ಳೆ ಅವಕಾಶ ಪಕ್ಷಕ್ಕೆ, ಅದು ನಾವೆಲ್ಲರೂ ಸಹ ಪಕ್ಷದಲ್ಲಿ.
ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ನಿತ್ಯಾನಂದ ಸ್ವಾಮಿ ಎಲ್ಲಿದ್ದಾನೆ? ಕೈಲಾಸವನ್ನ ಕಟ್ಟಿದ್ದು ಹೇಗೆ? ಸ್ವಯಂ ಘೋಷಿತ ದೇವಮಾನವನ ಶಿಷ್ಯೆ ಬಿಚ್ಚಿಟ್ಟ ರಹಸ್ಯವೇನು? ಕೈಲಾಸ ಎಲ್ಲಿದೆ? ನನಗೂ ವೀಸಾ ಕೊಡಿ ಎಂದ ನ್ಯಾಯಾಧೀಶರು. ಕೈಲಾಸದ ಕಥೆ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ಇವತ್ತು ಬಂದಿರೋದು ಕಾಟನ್ ಪೇಟೆಗೆ.
ಏರಿಯಾ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ ಅಲ್ಲೆಲ್ಲ.
ರೋಡ್ಗಳು ಸರಿ ಇಲ್ಲ ಮೇಡಮ್ ನಮ್ಮ ಏರಿಯಾದಲ್ಲಿ.
ಮಳೆ ಬಂದಾಗ ಕರೆಂಟ್ ಹೋಗ್ಬಿಡುತ್ತೆ, ಮೂರ್ ಅವರ್ ಆದ್ರೂ ಬರಲ್ಲ.
ಸ್ವಲ್ಪ ಎಲ್ಲ ಏರಿಯಾ ಎಲ್ಲ ಸ್ವಲ್ಪ ಕ್ಲೀನ್ ಆಗಿರ್ಬೇಕು, ಸೊಳ್ಳೆಗಳಿಗೆ ಔಷಧಿಗಳು ಹೊಡಿಬೇಕು.
ಇಲ್ಲಿ ಜನರು ನೆರಳುತ್ತಾ ಇದ್ದಾರೆ.
ಇಲ್ಲಿ ಎಂ ಎಲ್ ಎ ಆಗಿ ನಾಲ್ಕು ಸಲಿ ಆಗಿದ್ದಾರೆ, ಯಾವ ಕೆಲಸನೂ ಕಾರ ಮಾಡ್ತಾ ಇಲ್ಲ. ಇಲ್ಲಿ
ದುಡ್ಡು ಕೊಟ್ಟು ಎಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಈ ತರ ರೋಡ್ಗಳಿದ್ರೆ ಜೀವನ ಓಡೋದಂಗೆ ಯಾವತ್ತು ಹೆಂಗ್ ಬೀಳ್ತೀವಿ, ಯಾವತ್ತು ಹೆಂಗ್ ಹೋಗುತ್ತೆ, ಅದು ಮೊನ್ನೆನೂ ಬಿದ್ದೆದ್ ಬಂದಿದ್ವಿ.
ಹೇಳಿದ್ರೆ ಮಾಡಿದ್ರೆ ಮಾಡಿ, ಬಿಟ್ರೆ ಬಿಡಿ ಅಂತಾರೆ.
ಕೆಲ್ಸಕ್ಕೆ ಏನೋ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವರು ತಲೆಗೆ ಎತ್ಕೊಳ್ಳಲ್ಲ.
ಗಂಡಸರಿಗೆ ದುಡ್ಡು, ಹೆಂಗಸರಿಗೆ ಇಲ್ಲ, ಅದು ಒಳ್ಳೇದೇ.
ಮೂವತ್ತು ವಯಸ್ಸು ನಲ್ವತ್ತು ವಯಸ್ಸೆಲ್ಲ ತೀರ್ಕೊಂಡ್ಬಿಡ್ತಾರೆ ಹಾರ್ಟ್ ಅಟ್ಯಾಕ್ ಅಲ್ಲಿ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
Welcome back. Bengaluru ಸಮೀಪದ ನೆಲಮಂಗಲದ ಬಳಿ ಮತ್ತೊಂದು ಗಾಡಿಯ ಅಪಘಾತ ಆಗಿರುವಂಥದ್ದು. ಏಕಾಏಕಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ ಲಾರಿ. ಚಾಲಕನ ನಿಯಂತ್ರಣ ತಪ್ಪಿ ಏಕಾಏಕಿ ಪಲ್ಟಿಯಾದಂಥ ಲಾರಿ ನೆಲಮಂಗಲ ತಾಲೂಕಿನ ಹನುಮಂತಪುರ ಗೇಟ್ ಬಳಿ ಆಗಿರುವಂತಹ ಘಟನೆ. ಬೆಂಗಳೂರು ತುಮಕೂರು ಹೆದ್ದಾರಿಯಲ್ಲಿ ನಡೆದಿರುವಂತಹ ಅಪಘಾತ. ನಿನ್ನೆ ಕೂಡ ಇದೇ ಸ್ಥಳದಲ್ಲಿ ಲಾರಿ ಪಲ್ಟಿಯಾಗಿತ್ತು. ಇಂದು ಅದೇ ಸ್ಥಳದಲ್ಲಿ ಮತ್ತೊಂದು ಲಾರಿ ಪಲ್ಟಿಯಾಗಿದೆ. ಹೆದ್ದಾರಿಯಲ್ಲಿ ಐದಾರು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇಂದು ತುಮಕೂರಿಗೆ ತೆರಳಿರುವ ಸಿಎಂ ಹಾಗೂ ಡಿಸಿಎಂ. ಹೀಗಾಗಿ ಟ್ರಾಫಿಕ್ ನಿಯಂತ್ರಿಸಲು ಪೊಲೀಸರು ಹರಸಾಹಸವನ್ನು ಪಡ್ತಾ ಇದ್ದಾರೆ.
ಏಕಾಏಕಿ ಚಾಲಕನ ನಿಯಂತ್ರಣ ತಪ್ಪಿ ಲಾರಿ ಪಲ್ಟಿಯಾಗಿರುವಂಥದ್ದು ನೋಡಬಹುದು ವಿಷುವಲ್ಸ್ ಅಲ್ಲಿ ತಾವು. ನಿನ್ನೆಯೂ ಕೂಡ ಇದೇ ಜಾಗದಲ್ಲಿ ಒಂದು ಲಾರಿ ಪಲ್ಟಿಯಾಗಿತ್ತು, ಇಂದು ಕೂಡ ಅದೇ ಜಾಗದಲ್ಲಿ ಮತ್ತೊಂದು ಲಾರಿ ಪಲ್ಟಿಯಾಗಿದೆ. ತುಮಕೂರು ಹಾಗೂ ಬೆಂಗಳೂರು ನಡುವೆ ಆಗಿರುವಂತಹ ಒಂದು ಘಟನೆ, ನೆಲಮಂಗಲದ ಹನುಮಂತಪುರ ಗೇಟ್ ಬಳಿ ಆಗಿರುವಂತಹ ಒಂದು ಘಟನೆ. ಲಾರಿ ಪಲ್ಟಿಯಾಗಿರುವಂಥದ್ದು, ಏಕಾಏಕಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿರುವಂಥದ್ದು. ನಿನ್ನೆ ಒಂದಾಗಿತ್ತು, ಇಂದು ಕೂಡ ಅದೇ ಸ್ಥಳದಲ್ಲಿ ಮತ್ತೊಂದು ಆಗಿರುವಂಥದ್ದು. ಇಂದು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ತುಮಕೂರಿಗೆ ಭೇಟಿ ನೀಡ್ತಾ ಇರುವಂತಹ ಹಿನ್ನೆಲೆ ಪೊಲೀಸರಿಗೆ ಹರಸಾಹಸ ಆಗ್ತಾ ಇರುವಂಥದ್ದು, ಟ್ರಾಫಿಕ್ ನಿಯಂತ್ರಣ ಮಾಡುವಂಥದ್ದು ಬಹಳಷ್ಟು ಕಷ್ಟ ಆಗಿದೆ. ಹಳೆ ದ್ವೇಷದ ಹಿನ್ನೆಲೆ ವ್ಯಕ್ತಿಯೊಬ್ಬನ ಮೇಲೆ ಡೆಡ್ಲಿ ಅಟ್ಯಾಕ್ ಆಗಿರುವಂತಹ ಘಟನೆ ಒಂದು ಸುದ್ದಿ ಆಗ್ತಾ ಇದೆ. ಹಳೆ ದ್ವೇಷದ ಹಿನ್ನೆಲೆ ವ್ಯಕ್ತಿ ಮೇಲೆ ಡೆಡ್ಲಿ ಅಟ್ಯಾಕ್ ಮಾಡಲಾಗಿದೆ. ಅಟ್ಟಾಡಿಸಿ ಮಾರಣಾಂತಿಕವಾಗಿ ಲಾಂಗ್ನಿಂದ ಹಲ್ಲೆ. ಬೆಂಗಳೂರಿನ ಎಚ್ ಎ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. ನಹೀಂ ಎಂಬಾತನ ಮೇಲೆ ಮೂವರಿಂದ ಅಟ್ಯಾಕ್ ಮಾಡಲಾಗಿದೆ. ಶಫೀಕ್, ಇಮ್ರಾನ್, ಸದ್ದಾಂ ಎಂಬುವವರಿಂದ ಕೃತ್ಯ ಆಗಿರುವಂಥದ್ದು. ಹಳೆ ದ್ವೇಷದ ಹಿನ್ನೆಲೆ ನಹೀಂ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಗಾಯಾಳು ನಹೀಂಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಎಚ್ ಎ ಎಲ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರುವಂಥದ್ದು. ನಹೀಂ ಎಂಬಾತನ ಮೇಲೆ ಡೆಡ್ಲಿ ಅಟ್ಯಾಕ್ ಮಾಡಿರುವಂಥದ್ದು ಅವರದೇ ಸ್ನೇಹಿತರು, ಹಳೆ ವೈಷಮ್ಯ ಇದ್ದಂತಹ ಹಿನ್ನೆಲೆಯಲ್ಲಿ ಎಚ್ ಎ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ನೋಡ್ಬೋದು ವಿಜುವಲ್ಸ್ ಅಲ್ಲಿ. ಎಡಭಾಗದಲ್ಲಿ ಏಟು ತಿಂದಿರುವಂತಹ ಡೆಡ್ಲಿ ಅಟ್ಯಾಕ್ಗೆ ಒಳಪಟ್ಟಿರುವಂತಹ ನಹೀಂ ಅವರ ದೃಶ್ಯ. ಈ ಕಡೆ ಲಾಂಗ್ನಿಂದ ಹಲ್ಲೆ ಮಾಡಿರುವಂತಹ ಕಿಡಿಗೇಡಿಗಳು. ಹಳೆಯ ವೈಷಮ್ಯ ದ್ವೇಷದ ಹಿನ್ನೆಲೆ ಶಫೀಕ್, ಇಮ್ರಾನ್ ಮತ್ತು ಸದ್ದಾಂ ಅನ್ನುವಂಥವರು ನಹೀಂ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಗಾಯಾಳು ನಹೀಂಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಎಚ್ ಎ ಎಲ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿರುವಂಥದ್ದು. ಮೂವರು ಮತ್ತು ನಹೀಂ ಮಧ್ಯ ಯಾವ ರೀತಿಯಾದಂತಹ ವೈಷಮ್ಯ ಇತ್ತು ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಹಳೆ ದ್ವೇಷದ ಹಿನ್ನೆಲೆ ಈ ರೀತಿಯಾದಂಥ ಒಂದು ಡೆಡ್ಲಿ ಅಟ್ಯಾಕ್ ಬೆಳಕಿಗೆ ಬಂದಿರುವಂಥದ್ದು. ಲಾಂಗ್ನಿಂದ ಹಲ್ಲೆ ಮಾಡಿದ್ದಾರೆ ನಹೀಂ ಮೇಲೆ ಈ ಮೂವರು ದುಷ್ಕರ್ಮಿಗಳು. ಮೂವರ ವಿರುದ್ಧವೂ ಕೇಸ್ ದಾಖಲಾಗಿದೆ ಎಚ್ ಎ ಎಲ್ ಪೊಲೀಸ್ ಠಾಣೆಯಲ್ಲಿ ಮತ್ತು ನಹೀಮನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಕರೆದೊಯ್ಯಲಾಗಿದೆ. ಹಾವೇರಿಯ ಶಿಗ್ಗಾವಿಯಲ್ಲಿರುವಂತಹ ಕೃಷಿ ಮಾರುಕಟ್ಟೆಯಲ್ಲಿ ಮೂಲ ಸೌಕರ್ಯದ ಕೊರತೆ ಎದ್ದು ಕಾಣಿಸ್ತಾ ಇರುವಂಥದ್ದು. ಕೃಷಿ ಮಾರುಕಟ್ಟೆಯಲ್ಲಿ ಮೂಲ ಸೌಕರ್ಯದ ಕೊರತೆ. ಹಾವೇರಿಯ ಶಿಗ್ಗಾವಿಯಲ್ಲಿರುವಂತಹ ಕೃಷಿ ಮಾರುಕಟ್ಟೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಪಾಳು ಬಿದ್ದಿದೆ ಶೌಚಾಲಯ. ಮಾರ್ಕೆಟ್ನಲ್ಲಿ ಶೌಚಾಲಯವಿಲ್ಲದೆ ರೈತರು ಪರದಾಡುವಂತಹ ಪರಿಸ್ಥಿತಿ ಬಂದಿದೆ.
ಪಾಳು ಬಿದ್ದಂತೆ ಆಗಿವೆ ಮಾರ್ಕೆಟ್ನ ಹಲವು ಕಟ್ಟಡಗಳು. ಮೂಲ ಸೌಕರ್ಯ ಕಲ್ಪಿಸುವಂತೆ ರೈತರಿಂದ ಒತ್ತಾಯ ಮಾಡಲಾಗ್ತಾ ಇದೆ. ಹಾವೇರಿಯ ಶಿಗ್ಗಾವಿಯಲ್ಲಿರುವಂತಹ ಕೃಷಿ ಮಾರುಕಟ್ಟೆಯ ಪರಿಸ್ಥಿತಿ ಎಸ್ ನೋಡಬಹುದು ತಾವು, ಯಾವ ರೀತಿಯಾಗಿದೆ ಅಲ್ಲಿ ಬಿಲ್ಡಿಂಗ್ಸ್ ಪರಿಸ್ಥಿತಿ ಅಂತ. ಮಾಜಿ ಮುಖ್ಯಮಂತ್ರಿ ಹಾಲಿ ಸಂಸದರಾದಂತಹ ಬಸವರಾಜ ಬೊಮ್ಮಾಯಿಯವರ ಕ್ಷೇತ್ರ ಹಾವೇರಿ ಜಿಲ್ಲೆಯ ಶಿಗ್ಗಾವಿ, ಅಲ್ಲಿಯ ಕೃಷಿ ಮಾರುಕಟ್ಟೆಯ ಪರಿಸ್ಥಿತಿ ಇದು. ನೆಟ್ಟಗೆ ಒಂದು ಶೌಚಾಲಯ ಇಲ್ಲ, ಮೂಲ ಸೌಕರ್ಯಗಳಿಲ್ಲ, ರೈತರ ಪರಿಸ್ಥಿತಿ ಅಂತೂ ಕೇಳೋರಿಲ್ಲ. ಶೌಚಾಲಯ ಇಲ್ಲದೆ ಎಲ್ಲಿ ಹೋಗ್ಬೇಕು ಅವರು? ಮತ್ತು ಬಿಲ್ಡಿಂಗ್ಸ್ ಪರಿಸ್ಥಿತಿ ನೋಡ್ಬೋದು ತಾವು, ಯಾವ ರೀತಿಯಾದಂತಹ ಒಂದು ಸ್ಥಿತಿಯಲ್ಲಿದೆ ಶಿಗ್ಗಾವಿಯ ಕೃಷಿ ಮಾರುಕಟ್ಟೆ ಅಂತ. ರೈತರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇಲ್ಲಿನ ಎಲ್ಲ ಪರಿಸ್ಥಿತಿಯನ್ನು ಆದಷ್ಟು ಬೇಗ ಸರಿಪಡಿಸಿ ಅಂತ ಕೇಳ್ತಾ ಇದ್ದಾರೆ. ಉಭಯ ದೇಶಗಳಾದಂತಹ ಇರಾನ್ ಮತ್ತು israel ನಡುವೆ ದಿನದಿಂದ ದಿನಕ್ಕೆ ಯುದ್ಧ ಸಂಘರ್ಷ ಜಾಸ್ತಿ ಆಗ್ತಾ ಇರುವಂಥದ್ದು. ಇರಾನ್ ಸೇನೆಯ ಡ್ರೋನ್ ವಿಭಾಗದ ಕಮಾಂಡರ್ ಹತ್ಯೆ ಮಾಡಲಾಗಿದೆ. ಕಮಾಂಡರ್ ಅಮೀನ್ ಕೊಂದಿರುವುದಾಗಿ israel ಹೇಳಿಕೆಯನ್ನ ಕೊಟ್ಟಿದೆ. ಇರಾನ್ ಸೇನಾ ನೆಲೆಗಳ ಮೇಲೆ israel ಮತ್ತಷ್ಟು ದಾಳಿಯನ್ನ ಮಾಡ್ತಾ ಇದೆ. ಇಸ್ಫಹಾನ್ ಪರಮಾಣು ಘಟಕದ ಮೇಲೆ ದಾಳಿಗೆ ಪ್ಲಾನ್ ಮಾಡಿಕೊಂಡಿರುವಂಥದ್ದು. ಇರಾನ್ಗೆ ಮತ್ತಷ್ಟು ಶಾಕ್ ಕೊಡಲು ಮುಂದಾಗಿದೆ israel. ಇರಾನ್ ಸೇನೆಯ ಡ್ರೋನ್ ವಿಭಾಗದ ಕಮಾಂಡರ್ ಅಮೀನ್ ಅವರನ್ನ ಹತ್ಯೆ ಮಾಡಿದೆ israel. ಕಮಾಂಡರ್ ಅಮೀನ್ israel ಹೇಳಿಕೆ ಕೊಟ್ಕೊಂಡಿದೆ. ಇರಾನ್ ಸೇನೆಯ ಡ್ರೋನ್ ವಿಭಾಗದ ಮುಖ್ಯಸ್ಥ ಕಮಾಂಡರ್ ಅಮೀನ್ ಅವರನ್ನ ಹತ್ಯೆ ಮಾಡಿರುವಂಥದ್ದು. ಅಲ್ಲಿರುವಂತಹ ನಾಗರಿಕರನ್ನ, ಪರಮಾಣು ಘಟಕಗಳನ್ನು ಗುರಿಯಾಗಿಸಿಕೊಂಡು ಇನ್ನೂ ಕೂಡ ತೀವ್ರಗೊಳಿಸ್ತಾ ಇದೆ ಯುದ್ಧವನ್ನ. ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆ.